ಅಮ್ಮ, ಎಂಟೇ ಎಂಟು ದಿವಸದಲ್ಲಿ ರಾಘವ ದೇವನನ್ನು ಸ್ವತಃ ನಾನೇ ಕರೆದುಕೊಂಡು ಬರ್ತೇನೆ. ದಶಕಂಠರಿಗೆ ಮತ್ತರರು ತಕ್ಕ ಬುದ್ಧಿ ಕಲಿಸಿ ನಿನ್ನ ಬಂಧ ವಿಮೋಚನೆ ಮಾಡುವಂತೆ ನಾನೇ ಮಾಡ್ತೇನೆ. ಆಮೇಲೆ ರಾಮನೊಟ್ಟಿಗೆ ನೀನು ನಲಿಯುತ್ತಾ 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 ಬರಬಹುದಮ್ಮ.
ಸಂತೋಷ ಆಯಿತು ಮಗನೇ, ಹೇಗೋ ಬಂದಿದ್ದೀಯ. ಇನ್ನು 8 ದಿನ ತಾನೆ, ಇಲ್ಲಿಯೇ ಇದ್ದು ಉಳಿದು ಹೋದ್ರೆ ನೀನು ನನ್ನ ಮನಸ್ಸಿಗಷ್ಟು ಸಂತೋಷ ಸಮಾಧಾನ. ಉಳಿಬಹುದಲ್ಲ ಕಂದ?
ನಾಳೆ
ಸಂಜೆಗೆ ಹೋಗಿ ನಾಳೆ ಸಂಜೆಗೆ ಹೋಗಿ ಹೇಳದಿದ್ದರೆ ಕಾಡಿಗೆ, ಹೇಳದಿದ್ದರೆ ಕಾಡಿಗೆ, ನಾಲಿಗೆಯ ಕೊಯ್ಸುವುದೇ ನಮ್ಮೊಡೆಯನಾಗೆ. ಗುರುತವನು ಕೇಳಿದರೆ ಏನೆಂಬ ರಾಘವಗೆ, ಗುರುತವನು ಕೇಳಿದರೆ ಏನೆಂಬೆ ರಾಘವಗೆ, ಅರಿತು ಎನ್ನಳು ಬೇಳಿ ಅಂತರಂಗವನು, ಅರಿತು ಎನ್ನಳು ಬೇಳಿ ಅಂತರಂಗವನು. ಆ
ಅಮ್ಮ, ನಾನಿಲ್ಲಿ ಉಳಿಯುವ ಹಾಗಿಲ್ಲ.
ಮಗು,
30 ದಿವಸದೊಳಗೆ ಸೀತಾಮಾತೆಯ ಇರವನ್ನ ಅರಿತು ಬಂದು ಹೇಳಲಿಲ್ಲ ಅಂತಾದ್ರೆ ಬಾಣವನ್ನು ಕತ್ತರಿಸುತ್ತೇನೆ, ನಾಲಿಗೆಯನ್ನು ಕೊಯ್ಸುತ್ತೇನೆ, ಶಿರಚ್ಛೇದನ ಮಾಡುತ್ತೇನೆ. ಹೀಗೆ ನಮ್ಮ ಒಡೆಯನಾಗಿರುವಂತಹ ಸುಗ್ರೀವ ಆಜ್ಞೆ ಮಾಡಿ ಕಳುಹಿಕೊಟ್ಟಿದ್ದಾರೆ.
ಹೌದಾ?
ದಿಕ್ಕು ದಿಕ್ಕುಗಳಿಗೆ ಕಪಿಗಳು ಹೋಗಿದ್ದಾರೆ. ದಕ್ಷಿಣ ದಿಕ್ಕಿಗೆ ಬಂದವರು ನಾನು, ಆ ಪಂಗಡದಲ್ಲಿ ಇದ್ದವನು ನಾನು. ಅಮ್ಮ, ಈ ಹೊತ್ತು 29ನೇ ದಿವಸ, ನಾಳೆ 30ನೇ ದಿವಸ.
ಏನು ಮಗು?
ನಾಳೆ ಸಂಜೆಗೆ ಹೋಗಿ ನಿನ್ನ ಇರವನ್ನು ನಾನು ಹೇಳಲಿಲ್ಲ ಅಂತಾದರೆ ಎಲ್ಲರೂ ಸುಗ್ರೀವಾಜ್ಞೆಗೆ ಬದ್ಧರಾಗಿ ಬಾಲವನ್ನು, ನಾಲಿಗೆಯನ್ನು, ಜೀವವನ್ನು ಕಳೆದುಕೊಳ್ತಾರಮ್ಮ. ಹಾಗಾಗಿ ನನಗೆ ಹೋಗಲೇಬೇಕು ಅಮ್ಮ.
ಒಂದು ವಿನಂತಿಯಮ್ಮ.
ಏನು ಮಗನೇ?
ಒಂದೇ ಒಂದು ಬೇಡಿಕೆ.
ಏನಾಗ್ಬೇಕು ನಿನಗೆ?
ನಾನು ಹೋಗಿ ಸೀತಾಮಾತೆಯನ್ನ ಕಂಡು ಬಂದಿದ್ದೇನೆ ಅಂತ ಹೇಳಿದ್ರೆ ರಾಮದೇವ ಖಂಡಿತ ಒಪ್ಪುತ್ತಾನೆ.
ಆಯ್ತಲ್ಲ.
ಆದರೆ ಆಜ್ಞೆ ಮಾಡಿರುವಂತ ನಮ್ಮೊಡೆಯ ಸುಗ್ರೀವನು, ಉಳಿದ ಕಪಿಗಳು ನಂಬಬೇಕು ಅಂತಾದ್ರೆ ಏನಾದ್ರೂ ಗುರುತು ಬೇಕೇ ಬೇಕಮ್ಮ.
ಗುರುತು?
ದಯವಿಟ್ಟು ಏನಾದ್ರೂ ಗುರುತನ್ನ ಕೊಡಿಯಮ್ಮ.
ಗುರುತು ಅಂದ್ರೆ ಏನು ಕೊಡ್ಲೋ ಮಗನೇ? ನನ್ನಲ್ಲಿ ಏನಿದೆ ಹೇಳು? ಅಲ್ಪ ಸ್ವಲ್ಪ ಆಭರಣ ಏನಾದ್ರೂ ಉಳಿದಿದ್ರೆ ನಾನು ವನವಾಸಕ್ಕೆ ಬರುವಾಗ, ಬರುವ ಪೂರ್ವದಲ್ಲಿ ಎಲ್ಲವನ್ನೂ ಕಳಚಿಟ್ಟು ಹೋಗ್ಬೇಕು ಅಂತ ಅಪ್ಪಣೆ ಆದ್ರಿಂದ ಕಳಚಿಟ್ಟಿದ್ದಾಯ್ತು. ಉಳಿದದ್ದು ನನ್ನ ತವರೂರಿನದ್ದು ಅಂತ ಇದ್ರೆ, ಈ ದುಷ್ಟ ರಾವಣ ನನ್ನನ್ನು ಎಳೆದುಕೊಂಡು ಬರುವಾಗ ರಾಮ ರಾಮ ಅಂತ ಕೂಗ್ತಾ ಬಬ್ಬಿಡ್ತಾ ಅದನ್ನೆಲ್ಲ ಬಿಚ್ಚಿ ಬೀಸಾಡಿ ಬಿಟ್ಟಿದ್ದೇನೆ ಮಗನೇ.
ಅಮ್ಮ, ಅದು ಋಷ್ಯಮೂಕದಲ್ಲಿ ನಮಗೆ ಸಿಕ್ಕಿದೆಯಮ್ಮ.
ಸಿಕ್ಕಿದ್ಯಾ?
ರಾಮದೇವರಿಗೆ ತೋರಿಸಿದಾಗ ಇದು ಸೀತೆಯ ಆಭರಣ ಎಂದು ಕಣ್ಣೀರ್ಗರೆದಿದ್ದಾನಮ್ಮ.
ಎಲ್ಲಿಗೆ ಸೇರಬೇಕು ಅಲ್ಲಿಗೆ ಸೇರಿದೆ ಅಂತ ಆಯ್ತು. ಆದ್ರೆ ಈಗ ಗುರುತಾಗಿ ಕೊಡು ಅಂತ ಕೇಳಿದ್ರೆ ಏನು ಕೊಡ್ಲು ಮಗನೇ?
ಏನು?
ಇದೆ ಇದೆ ಮಗನೇ.
ಹನುಮನ ಕೈಯೊಳು ಚೂಡಾಮಣಿಯನು ತಾನೀವು ತತಿ ಭರವಸೆಯಿಂದ ಮನಸ್ಸಿನೊಳಿದ್ದುದನ್ನೆಲ್ಲವ ನೆನೆಸುತ್ತ ಪೇಳ್ದಳಂದು ಕಾಂತೆ ಮಾರುತಿಯಡನಾಗೋ ಆ.
ಮಗನೇ, ಎಲ್ಲವನ್ನು ಬಿಚ್ಚಿ ಬೀಸಾಡಿ ಬಿಟ್ಟಿದ್ರು.
ಅಮ್ಮ.
ನನ್ನ ತಲೆಯಲ್ಲಿರುವಂತಹ ಚೂಡಾರತ್ನ ಒಂದು ಹಾಗೆಯೇ ಉಳಿದುಕೊಂಡಿದ್ದದು. ಯಾಕೆ ಅಡಗಿ ಹಾಗೆ ಕುಳಿತಿತ್ತೋ ಗೊತ್ತಿಲ್ಲ. ಬಹುಶಃ ಗುರುತಿಗಾಗಿ ಕೊಡಬೇಕೆನ್ನುವುದು ಭಗವಂತನ ಇಚ್ಛೆ ಇರಬೇಕು ಅಂತ ಭಾವಿಸಿಕೊಂಡು ಚೂಡಾರತ್ನವನ್ನೇ ನಿನಗೆ ಕೊಟ್ಟಿದ್ದೇನೆ.
ಇರ್ಬೋದು. ಭದ್ರವಾಗಿರಿಸಿಕೊಂಡಿದ್ದೇನೆ.
ಹೋಗು, ನನ್ನವರಿಗೆ ಕೊಡು.
ಆಗಮ್ಮ.
ಸೀತೆ ಅವರ ಕುರಿತು ಯೋಚನೆಯನ್ನು ಮಾಡ್ತಾ ಇದ್ದಾಳೆ. ಬೇಗ ಬಂದು ರಾವಣಾದಿ ಕಳರನ್ನು ಕೊಂದು ಬಿಡಿಸಿಕೊಂಡು ಹೋಗುವಂತೆ ಪ್ರಾರ್ಥಿಸಿದ್ದಾಳೆ ಅಂತ ನನ್ನವರಿಗೆ ಹೇಳು ಮಗನೇ.
ಆಗಲಮ್ಮ. ನಮೋ ನಮಃ, ನಮೋ ನಮಃ.
ಹೋಗಿ ಬಾ.
ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ ಅಮ್ಮ.
ಎಲ್ಲ ಏನ ಹೊಟ್ಟೆ ಬಡ್ಕೊಳ್ತಾ ಇದ್ದಿ? ಹೊಟ್ಟೆಗೆ ಏನಾಯ್ತು?
ಏನೇ ಶಬ್ದ ಬರ್ತದೆ ನೋಡಿ ಅಮ್ಮ.
ಅಂದ್ರೆ ಖಾಲಿ ಆಗಿದೆ.
ಒಳಗೆ ಪೊಳ್ಳು.
ಒಳಗೆ.
ಕಾರ್ಯಭಾರದ ಅವಸರದಲ್ಲಿ ಆಹಾರವನ್ನೇ ಸೇವಿಸಲಿಲ್ಲ.
ಹೇಳಿ ಕೇಳಿ.
ಈಗ ಕಾರ್ಯದಲ್ಲಿ ಯಶವನ್ನು ಕಂಡನೋ ಇಲ್ಲವೋ, ಈಗ ಹಸಿವಿನ ಅರಿವೆ ಉಂಟಾಗ್ತಾ ಇದೆ. ಏನಾದ್ರೂ ಕೊಡಿಯಮ್ಮ.
ನನ್ನ ಮಗ, ನಿನ್ನ ಹೊಟ್ಟೆ ತುಂಬಿಸಬೇಕಾದ್ದು ನನಗೆ ಕರ್ತವ್ಯ. ಆದ್ರೆ ನನ್ನ ಮನೆಯಲ್ಲ ಇದು ಮಗನೇ. ಆದ್ರೂ ಏನು ಕೊಡ್ಲಿ ಅಂತ ಯೋಚನೆ ಮಾಡಿದ್ರೆ ದಾರಿ ತೋರಿಸಬಲ್ಲೆ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೆ.
ಆಗಲಮ್ಮ.
ಅಲ್ಲಿ ನೋಡು, ಮರದ ಮೇಲೆ ಬೇಕಾದಷ್ಟು ಹಣ್ಣುಗಳಿದೆ.
ಅಯ್ಯಯ್ಯೋ, ಎಷ್ಟೆಲ್ಲ ಹಣ್ಣು!
ಎಷ್ಟಿದೆ? ಹೌದು,
ನನಗೆ ತಿಂದು ಹೆಚ್ಚಾಗುವಷ್ಟುಂಟು.
ಹೆಚ್ಚಾದದ್ದು ಅಲ್ಲೇ ಬೇಕಾದ್ರೆ ಉಳಿಲಿ. ನಿನಗೆ ಎಷ್ಟು ಬೇಕೋ ಅಷ್ಟನ್ನು ಕೊಯ್ದು ತಿಂದು ಜಾಗೃತನಾಗಿ ಉಳಿದು ಸಾಗಿ ಹೋಗಬೇಕು.
ಆಗಲಮ್ಮ. ಸರಿಯಮ್ಮ.
ಎಚ್ಚರ ತಪ್ಪಿದ್ರೆ ಕಷ್ಟ ಬರಬಹುದು, ರಾಕ್ಷಸರ ರಾಜ್ಯ.
ಹೌದಪ್ಪ.
ಜಾಗ್ರತೆ.
ಜಯ ಜಯ, ನಮೋ ನಮಃ, ನಮೋ ನಮಃ, ನಮೋ ನಮಃ, ನಮೋ ನಮಃ, ನಮೋ.
ಜಯವಾಗಲಿ ಮಗನೇ, ಜಯವಾಗಲಿ.
ಸಿಕ್ಕಿದು ನನಗೊಂದು ತೋಟ, ಸಿಕ್ಕಿದು ನನಗೊಂದು ತೋಟ, ಕಳ್ಳ ರಕ್ಕಸರಿರುವುದೊಂದು ತೋಟ, ಕಳ್ಳ ರಕ್ಕಸರಿರುವುದೊಂದು ತೋಟ. ಸಿಕ್ಕಿರುವುದು ನನಗೊಂದು ತೋಟ, ಕಳ್ಳ ರಕ್ಕಸರಿರುವುದೊಂದು ತೋಟ. ತಾತನಪ್ಪಣೆಗೊಂಡು ತಾನಪ್ಪಣೆಗೊಂಡು ತನುಜನಗೊಂಡು ಇಂದ್ರಜಿತು ಬಂದಿರುವೆ ಕುಲ್ಲ ಕಪಿಯನು ನಿಲ್ಲಿಸಿ ಬೊಂಬೆ.
ಏನು ಆಶ್ಚರ್ಯ ಇದು! ಕಾಡ ಕಪಿಯೊಂದು ಬಂದು ಅಶೋಕವನವನ್ನು ಹಾಳುಗೆಡವುತ್ತಿದೆ ಎಂಬ ವರ್ತಮಾನ. ಅಷ್ಟಲ್ಲದೆ 10,000 ರಕ್ಕಸರನ್ನೊಡಗೂಡಿ ನನ್ನ ತಮ್ಮನಾದಂತಹ ಅಕ್ಷಕುಮಾರನನ್ನ ಕೊಂದಿತು ಎನ್ನುವ ವರ್ತಮಾನವನ್ನ ಕೇಳಿದ್ದೇನೆ. ತಾತನಿಂದ ಅಪ್ಪಣೆಯನ್ನು ಪಡೆದಿದ್ದೇನೆ. ನೇರವಾಗಿ
ನಿಲ್ಲ ನಿಲ್ಲಲ ಕುಲ್ಲ ಕಪಿಯೇ, ನಿಲ್ಲ ನಿಲ್ಲಲ ಕುಲ್ಲ ಕಪಿಯೇ, ಹೊಲವನ್ನು ಹಾಳು ಕೈದ ಏಕೆ? ಬಿಡದಿರುವುದನ್ನು ಬಿಡದಿರುವುದಲ್ಲ.
ಏನು ಹೂಳ ಕಪಿಯೇ, ಏನಂತ ಮಾಡಿದೆಯೋ? ಯಾವ ವನ ಅಂತ ಮಾಡಿದೆ? ಏನು ನೀ ಬದುಕಿರುವ ಸಾಮಾನ್ಯ ವನ ಅಂತ ಮಾಡಿದೆಯೋ? ನೆಟ್ಟು ಬೆಳೆಸಿದ ಅಶೋಕವನ ಇದು.
ಹಾ ಹಾ
ಇಲ್ಲಿ ಬಂದು ದಾಂಧಲೆ ಮಾಡುವುದಲ್ಲದೆ ಮನ ಬಂದಂತೆ ಪ್ರವೃತ್ತಿಯ.
ನಾನು ಏನ್ ತಪ್ಪು ಮಾಡಿದೆ?
ಏನ್ ತಪ್ಪು ಮಾಡಿದ್ಯಾ?
ಏನೂ ಮಾಡಿಲ್ಲ.
ಕಣ್ಣು ಕಾಣುವುದಿಲ್ವ ನಿನಗೆ?
ಹೊಟ್ಟೆಯ ಹಸಿವನ್ನು ನೀಗಿಸುವುದಕ್ಕೆ ಹಣ್ಣನ್ನು ತಿಂದೆ.
ಹಣ್ಣು ತಿಂದದ್ದಲ್ಲ, ಮರ ಬುಡ ಸಮೇತ ಕಿತ್ತಾಕಿದ್ದಿ ನೋಡುವಲ್ಲಿ.
ನಾನು ಏರಿದಾಗ ಮರವೇ ಬುಡ ಸಹಿತ ಕಿತ್ತು ಬಿತ್ತು. ನಾನೊಂದು ಪುಣ್ಯಕ್ಕೆ ಅಡಿಗೆ ಬೀಳಲಿಲ್ಲ.
ಅಂದ್ರೆ ಏರು ಕ್ರಮ ಸರಿ ಇಲ್ಲ ಅಂತ ಆಯ್ತು.
ಅಲ್ಲ, ಭಾರವನ್ನು ತಡ್ಕೊಳ್ಳುವ ಶಕ್ತಿಯೇ ಅದಕ್ಕಿಲ್ಲ ಅಂತ ಆಯ್ತು.
ಏ! ನನ್ನ ತಮ್ಮನನ್ನ ಕೊಂದೆ ನೀನು.
ಯಾರು?
ಅಕ್ಷಕುಮಾರ.
ನಿನ್ ತಮ್ಮನ?
ಹೌದು. ನಾನು ಯಾರು ಅಂತ ಗೊತ್ತಾಯ್ತಾ?
ಅವನ ಅಣ್ಣ ಅಂತ ಗೊತ್ತಾಯ್ತು, ಯಾರು ಅಂತ ಗೊತ್ತಾಯ್ತು.
ಅದಕ್ಕೆ ಕೇಳಿದ್ದು, ನಿನಗೆ ಗೊತ್ತಾಗಿಲ್ಲ ಅಂತ ಕೇಳಿದ್ದು.
ಹೆಸರು ಗೊತ್ತಾಗಲಿಲ್ಲ ಅಂದ.
ಮೇಘನಾದ ಇಂದ್ರನನ್ನೇ ಗೆದ್ದು ಇಂದ್ರಜಿತ್ತು ಅಂತ ಅನಿಸಿಕೊಂಡವ ನಾನು.
ಈಗ ಯಾಕೆ ಇಲ್ಲಿ ಬಂದೆ?
ನಿನ್ನನ್ನು ಹಿಡಿಯುವುದಕ್ಕಾಗಿ ಬಂದಿದ್ದೇನೆ.
ಇಂದ್ರನನ್ನೇ ಗೆದ್ದು ಇಂದ್ರಜಿತು ಎನ್ನುವಂತ ಬಿರುದನ್ನ ಪಡೆದಂತ ನೀನು ಈಗ ಮಂಗನ ಹಿಡಿಯುವುದಕ್ಕೆ ಬಂದೀಯ.
ಸಾಮಾನ್ಯ ಮಂಗ ಆದ್ರೆ ನಾ ಬರುವುದಿಲ್ಲಾಗಿತ್ತು. ಯಾರನ್ನಾದ್ರೂ ಮಂಗ ಮಾಡ್ಲಿಕ್ಕೆ ಸಾಕು ಈ ಮಂಗ, ಹಾಗಾಗಿ ನಾನೇ ಬಂದಿದ್ದೇನೆ.
ಅಂದ್ರೆ ನಿಮ್ಮೂರಿನಲ್ಲಿ ದೊಡ್ಡ ದೊಡ್ಡ ಮಂಗನ ಹಿಡಿಯುವ ನೀನೇ.
ಈ ಸಾಮಾನ್ಯ ಮಂಗ ಅಲ್ಲ ಅಂತ ಹೇಳಿದ್ ನಾನು.
ಹೌದು, ಅದೇ ಅಸಾಮಾನ್ಯ.
ದೊಡ್ಡ ಮಂಗ ಆಗ್ಲಿ ಸಣ್ಣ ಮಂಗ ಆಗ್ಲಿ, ನಮಗ್ ಹಾನಿ ಮಾಡಿದ್ದು ಬೇಕಾದ್ರೆ ಯಾವ ಪ್ರಾಣಿ ಇರ್ಲಿ ನಾವು ಹಿಡಿಲಿಕ್ಕೆ ಬರ್ತೇವೆ.
ಹಾ ಹಾ,
ನಮ್ಗೇನ್ ಕೀಳರಿಮೆ ಇಲ್ಲ. ಏನು ಸಾಮಾನ್ಯ ಅಸ್ತ್ರ ಅಲ್ಲ ಇದು, ಪ್ರಯೋಗಿಸುವುದು ಬ್ರಹ್ಮಾಸ್ತ್ರ.
ಹಿಡಿಯುವುದಕ್ಕೆ ಏನ್ ಹಿಡ್ಕೊಂಡು ಬಂದಿದ್ದೆ? ಹಾ,
ನೆನಪಿರಲಿ.
ಬ್ರಹ್ಮಾಸ್ತ್ರ. ನಿನಗೆ ಬೆಲೆ ಕೊಡದೇ ಇದ್ರು ಬ್ರಹ್ಮಾಸ್ತ್ರಕ್ಕೆ ಬೆಲೆ ಕೊಡ್ಲೇಬೇಕಲ್ಲ.
ನಿನ್ನ ಮಂಗ ಬುದ್ಧಿಗಷ್ಟೇ ಅರ್ಥ ಆದ್ರೆ ಸಾಕು.
ನನಗೆ ಅರ್ಥ ಆಯ್ತು ಅಷ್ಟೇ.
ಏ ನಡಿ ಮುಂದೆ, ನಾ ಹಿಂದೆ ಬರ್ತೇನೆ.
ಹಾ ಹಾ, ಬಹಳ ಒಳ್ಳೇದಾಯ್ತು.
ಯಾಕೆ?
ನೋಡಿದವರೆಲ್ಲ ನಗಿಯಾಡ್ತಾರೆ.
ಏನ್ ಹೇಳ್ತಾರೆ?
ಮಂಗ ಮುಂದೆ, ಇಂದ್ರಜಿತು ಹಿಂದೆ. ಇಂದ್ರಜಿತುವನ್ನು ಮಂಗ ಎಳ್ಕೊಂಡು ಹೋಗ್ತಾ ಇದೆಯೋ ಹೇಗೆ?
ಸಾಮಾನ್ಯ ಮಂಗನೇ ಅಲ್ಲ ನೀನು, ಅವಶ್ಯಕತೆ ಇಲ್ಲ.
ಹಾ ಹಾ,
ನೀನೇ ಹಿಂದೆ ಬಾ, ನಾನೇ ಮುಂದೆ ಹೋಗ್ತೇನೆ.
ತಡಿಯ ತಡಿಯ, ಅವಾಗಲೂ ಜನ ನಗಿಯಾಡ್ತಾರೆ. ಇಂದ್ರಜಿತು ಮುಂದೆ, ಮಂಗ ಹಿಂದೆ. ಮಂಗ ಇಂದ್ರಜಿತುವನ್ನು ಬೆನ್ನಟ್ಟಿಕೊಂಡು ಹೋಗ್ತಾ ಇದೆಯೋ ಹೇಗೆ?
ಅದೂ ಬೇಡ, ನನ್ನ ಸಮವಾಗಿಯೇ ಬಾ ನೀನು.
ಹಾ, ಆಗ್ಲೂ ನಗಿಯಾಡ್ತಾರೆ. ಇಂದ್ರಜಿತು ಮಂಗ ಸಂಸಮ ಅಂತ.
ನಗೆಯಾಡುವವ್ರು ನಗೆಯಾಡ್ತಾನೆ ಇರ್ಲಿ, ನಿನ್ನನ್ನ ಅಲ್ಲಿ ನಿಲ್ಲಿಸ್ತೇನೆ.
ಹಾ ಹಾ,
ಅಪ್ಪ ಅಶೋಕ್, ಏ ಮಂಗವೇ,
ಆ
ಅಲ್ಲ ಹಿಡ್ಕೊಂಡು ಬಂದವ ನೀನೆ.
ಏನ ಇದು ಎಲ್ಲಿಂದ ಬಂತ?
ನಿನ್ನ ಎದುರಿಗೆ ನಾನು ನಿಲ್ಲುವುದೇ ಅಲ್ಲ. ಅಶೋಕವನವನ್ನು ಹಾಳುಗೆಡವಿದ ಆ ಹಾಳು ಮಂಗ ಇದೆ.
ಇದು ಯಾವ ದೇಶದಿಂದ?